ಬೈಲಾಂಜನೇಯಗೆ ದರ್ಶನಕ್ಕೆ ಅಲ್ಲಿ ಪೂಜೆ ಮಾಡಿಸ್ಕೊಂಬಂದ್ವಿ. ಇಲ್ಲಿ ಮಾತ್ರ ಪರಿ ಕ್ಲೋಸ್ ಐತೆ.
Face wash
Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾವು ದಂಡಿನ ಮಾರಮ್ಮಂಗೆ ಹೋಗ್ತಾ ಇದ್ದೀವಿ. ಇವತ್ತಿಂದ ಜಾತ್ರೆ ಸ್ಟಾರ್ಟ್, ನಿನ್ನೆಯಿಂದ ಜಾತ್ರೆ ಸ್ಟಾರ್ಟ್ ಆಗೈತೆ 26ನೇ ತಾರೀಕಿಂದ. ಅದಕ್ಕೋಸ್ಕರ ನಿನ್ನೆ ಬಂದು ನಿನ್ನೆ ಮಂಗಳವಾರ ಸ್ಟಾರ್ಟ್ ಆಗಿರೋದು. ಇವತ್ತು ನಾವು ಬುಧವಾರ ಹೋಗ್ತಾ ಇದ್ದೀವಿ. ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ನನ್ನ ಚಾನಲ್ಗೆ ಹೊಸಬ್ರು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾವು, ನಾನು, ನನ್ನ ಮಗ, ನಮ್ಮ ಯಜಮಾನ್ರು, ನನ್ನ ಮಗಳು, ಮೂರು ಜನನು ಅಯ್ಯೋ ನಾಲ್ಕು ಜನ ಹೋಗ್ತಾ ಇದ್ದೀವಿ. ಪೂಜೆಗೆಲ್ಲ ಕಾಯಿ ಸುಲಿದು ಎತ್ಕೊಂಡು ಹೋಗ್ತಾ ಇದ್ದೀವಿ. ಪೂಜೆ ಸಾಮಾನು ತೊಗೊಂಡು ಹೋಗ್ತಾ ಇದ್ದೀವಿ.
ఇంకొక రెండు టెంకాయ.
ఆ ದಂಡಿನ ಮಾರಮ್ಮನ್ಗೆ ಹೋಗ್ತಾ ಇದ್ವಿ. ಹಂಗೆ ಅದೇ ರೋಡಲ್ಲೇ ಬೈಲಾಂಜನೇಯ ದೇವಸ್ಥಾನ. ತುಂಬ ದಿವಸ ಆಗಿತ್ತು ಬೈಲಾಂಜನೇಯ ಬಂದು, ಅದಕ್ಕೋಸ್ಕರ ಹಂಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ. ಹಂಗೆ ಅದೇ ರೋಡಲ್ವಾ, ಅಲ್ಲೇ ಹೋಗಿ ಒಳಗಡೆ ಒಂದು 5-10 ನಿಮಿಷ ಅಷ್ಟೇ ಕ್ರಾಸಲ್ಲಿ, ಹಂಗೆ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹಂಗೆ ದಂಡಿನ ಮಾರಮ್ಮನ್ಗೆ ಹೋಗೋಣ ಅಂದ್ಬಿಟ್ಟು ಇವಾಗ ಬೈಲಾಂಜನೇಯ ದೇವಸ್ಥಾನಕ್ಕೆ ಬಂದಿದ್ವಿ. ಇವತ್ತು ಬಂದು ಬುಧವಾರ ಅಲ್ವಾ, ಸ್ವಲ್ಪ ಖಾಲಿನೇ ಇತ್ತು. ದೇವಸ್ಥಾನ ಮಾತ್ರ ಓಪನ್ ಇರುತ್ತೆ, ಯಾವಾಗೂ ಓಪನ್ ಇರುತ್ತೆ. ಇವಾಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೋದು. ಶನಿವಾರ ಭಾನುವಾರ ಮಿಕ್ಕಿರೋ ಒಂದೊಂದ್ಸಲ ತುಂಬಾ ರಶ್ ಇರತ್ತೆ, ಸಖತ್ ರಶ್ ಇರತ್ತೆ. ಏನು ಕಾಲಿಕ್ಕಕ್ಕೂ ಜಾಗ ಇರಲ್ಲ ಒಳಗಡೆ ದರ್ಶನಕ್ಕೆ. ಕಮ್ಮಿನೇ ಇದ್ರು ಹೋಗಿ ಒಳಗಡೆ ಬಂದಿದೀವಿ ಪೂಜೆ ಮಾಡ್ಸಕ್ಕೆ.
ಎಲ್ಲೂ ಹೋಗಿಲ್ಲ. ಅದು ಯಾವಾಗ ಹೋಗಿತ್ತ?
face wash
ಹಾಂ,
ಮಾಡಿಸ್ಕೊಂಡಿಲ್ಲ.
ಅಯ್ಯೋ, ಮರ್ತಿದ್ಲು.
ಎಂತಿಸ್ತಾನೆ.
ಊಟ ಆಯ್ತಾ?
ಆಯ್ತು.
ನಾನು ಒನ್ ಅವರ್ ಅಂತ ಮಾಡ್ತಾ ಇದ್ದೀನಿ ಭೀಮಣ್ಣ.
ನಾನು ಮಾಡಿದೆ 2-3 ಸಾರಿ, ಎತ್ತಲಿಲ್ಲ. ಮನೆ ಹತ್ರ ಅವರೇ ಹೋದ್ರೆ ಸಿಗ್ತಾರೆ. ಮನೆ ಹತ್ರ ಮಾತೀರಾ?
ಇಲ್ಲ, ಮದ್ಗಿರಿ ಓದ್ತಾ ಇದ್ದೀನಿ.
ಹೌದಾ? ದಂಡಿನ ಮಾರಮ್ಮ.
ಹಾ, ಕರೆಕ್ಟ್. ಮತ್ತೆ ನಾಳೆನೂ ಐತೇನು ದೇವರು?
ಎಲ್ಲ ದಿನ ಇರ್ತಾರೆ.
ಅಲ್ಲ, ಇವಾಗ ಎಷ್ಟು ಓದ್ತಾರ? ನಾಳೆ ಓದ್ತಾರ?
ನಾಳೆ ಹೋಗ್ತಾರೆ.
ಶುಕ್ರವಾರಕ್ಕೆ. ಹಾಂ.
ಎಲ್ಲೆಲ್ಲ ಹಾಕೊಳ್ಳೋದು?
ಹ್ಞೂ ಹ್ಞೂ.
ಕಲೈತಿ ಕಲೆ.
ಏ ಸುಮ್ಮನೆ ಇರೋ.
ಪಟಲಮ್ಮ ಹೋಗಲ್ವ ನೀವು ಅಣ್ಣ?
ಹಾಂ, ಎಲ್ಲೇ?
ಪಟಲಮ್ಮ ಜಾಸ್ತಿ ಹೋಗಲ್ಲ. ಸಿಗ್ತಾರೆ.
ಇಲ್ಲ. ಬಂದಿದ್ದೀವಿ ಜಾತ್ರೆ ಮುಗಿಸ್ಕೊಂಡು ಎಲ್ಲ.
ಸೀತ್ಕಲ್ಲಲ್ಲಿ ಬೈಲಾಂಜನೇಯಗೆ ದರ್ಶನಕ್ಕೆ ಅಲ್ಲಿ ಪೂಜೆ ಮಾಡಿಸ್ಕೊಂಬಂದ್ವಿ. ಇಲ್ಲಿ ಮಾತ್ರ ಬರೀ ಕ್ಲೋಸ್ ಐತೆ, ದರ್ಶನ ಮಾಡ್ಕೊ. ಸೀತ್ಕಲ್ಲಲ್ಲಿ ಇವಾಗ ಪೂಜೆ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನ ಓಪನ್ ಇತ್ತು, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಬಂದು ಮುಕ್ಕೊಂಡು ಹೋಗ್ತಾ ಇದ್ದೀವಿ. ಜಾತ್ರೆ ಆಗಿತ್ತಲ್ವ, ಜಾತ್ರೆಗೆ ಮುಂಚೆನೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅನ್ಕೊಂಡ್ವಿ, ಆಗ್ಲಿಲ್ಲ. ಜಾತ್ರೆಗೆ ಮುಂಚೆ ಬಂದು ಪೂಜೆ ಮಾಡಿಸ್ಕೊಳಕ್ ಆಗಿರ್ಲಿಲ್ಲ. ಅದಕ್ಕೆ ಜಾತ್ರೆ ಆದ್ಮೇಲೆ ಇವತ್ತು ಬಂದಿದ್ದೀವಿ. ಹಂಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು ಬಿಸಿಲು. ನನ್ನ ಮಗ ನೋಡಿ, ಇವತ್ತು ರಜೆ ಇತ್ತಲ್ವ, ಅದಕ್ಕೆ ಎಲ್ಲರೂ ಬಂದಿದ್ದೀವಿ.
ಹೌದಾ?
ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಮನೆ ಒಳಗಡೆ ಅಷ್ಟೊಂದು ಕೋತಿ ಬರಲ್ಲ. ಇಲ್ಲಿ ಬಂದಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಮನೆ ಒಳಗಡೆ ಕೋತಿ ಬರತ್ತೆ. ಬೈಲಾಂಜನೇಯ ದೇವಸ್ಥಾನ ಮುಗಿಸ್ಕೊಂಡು ಮಧುಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಇವತ್ತು ಬಂದು ಬುಧವಾರ ಓಪನ್ ಇರತ್ತೆ, ಯಾಕಂದ್ರೆ ಜಾತ್ರೆ ಇರತ್ತಲ್ವಾ. ಅದಕ್ಕೆ ಇವತ್ತು ಏನಂದ್ರೆ ಮಧುಗಿರಿ ದೇವಸ್ಥಾನದಲ್ಲಿ ಬರೀ ಮಂಗಳವಾರ ಶುಕ್ರವಾರ ಮಾತ್ರ ಓಪನ್ ಇರತ್ತೆ. ಜಾತ್ರೆ ನಿನ್ನೆಯಿಂದ ಅಲ್ವಾ, ಅದಕ್ಕೋಸ್ಕರ 26ನೇ ತಾರೀಕಿಂದ ಜಾತ್ರೆ, ಅದಕ್ಕೋಸ್ಕರ ಇವತ್ತು ಬುಧವಾರ ಓಪನ್ ಇರತ್ತೆ. ಅದಕ್ಕೋಸ್ಕರ ಇವತ್ತು ರಜಾ ಇತ್ತು ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹೋಗ್ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಇವತ್ತು ಬುಧವಾರ ರಜಾ ಇರತ್ತೆ. ಎಲ್ಲನ ಮೂವಿಗೆ ಹೋಗೋಣ ಅಂದ್ಬಿಟ್ಟು ನೋಡಿದ್ವಿ. ಬೆಳಗಿಂದ ನೋಡಿದ್ವಿ ಮೂವಿ. ನೋಡಿ ನೋಡಿ ಸಾಕಾಯ್ತು ಮೂವಿ. ಅಯ್ಯೋ ಯಾವುದೂ ಚೆನ್ನಾಗಿರ್ಲಿಲ್ಲ. ಅದಕ್ಕೋಸ್ಕರ ದೇವಸ್ಥಾನಕ್ಕನ ಹೋಗೋಣ, ಹೋಗಿ ಪೂಜೆನ ಮಾಡ್ಕೊಂಬರೋಣ. ದಂಡಿನ ಮಾರಮ್ಮನಿಗೆ ತುಂಬ ವರ್ಷನೇ ಆಗೋಯ್ತು. ಏನಂದ್ರೆ ಆಚೆ ಕಡೆ ಪೂಜೆ ಮಾಡಿಸ್ಕೊಂಡ್ ಬರ್ತಾ ಇದ್ವಿ, ಒಳಗಡೆ ಅಂತೂ ಪೂಜೆ ಮಾಡ್ಸೋಕ್ಕಾಗಿರ್ಲಿಲ್ಲ. ಅದಕ್ಕೋಸ್ಕರ ಅಲ್ಲನ ಹೋಗಿ ಬರೋಣ. ಬೈಲಾಂಜನೇಯಗೂ ಅಷ್ಟೇ ತುಂಬ ಒಂದು 5-6 ತಿಂಗಳೇ ಆಗೋಗಿತ್ತು, 5-6 ತಿಂಗಳ ಮೇಲೆ ಆಗಿತ್ತು ಹೋಗಿ ಬರೋದು. ಅದಕ್ಕೋಸ್ಕರ ಇದಾನ ಒಂದೊಂದು ಆಗುತ್ತೆ ಪೂಜೆ ಮಾಡಿಸ್ಕೊಂಬರೋದು. ಜಾತ್ರೆಗೆ ಮುಂಚೆನೂ ಬೈಲಾಂಜನೇಯಗೆ ಹೋಗೋಕ್ಕಾಗಿರ್ಲಿಲ್ಲ. ಅದಕ್ಕೋಸ್ಕರ ಆದ್ಮೇಲೆನ ಅದೊಂದು ಪೂಜೆ ಅದೊಂದು ಕೆಲಸ ಆಗುತ್ತೆ ಅಂದ್ಬಿಟ್ಟು ನಾವು 3 ಜನ, ನಾವು 4 ಜನ. ನನ್ನ ಮಗಳು ಕಾಲೇಜ್ಗೆ ಹೋಗಿದ್ಲು, ಹಾಫ್ ಡೇ ಅಲ್ಲಿ ಕರ್ಕೊಂಬಂದ್ವಿ. ನನ್ನ ಮಗಳನ್ನ ಕರ್ಕೊಂಬಂದು ಇನ್ನೇನು ಪೂಜೆ ಮಾಡಿಸ್ಕೊಂಬರ್ಬೇಕಲ್ವಾ, ಇದ್ರೆ ಒಳ್ಳೇದು ಅಂದ್ಬಿಟ್ಟು ಇವಾಗ ದಂಡಿನ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದೀವಿ.
ನೋಡಿ ನೋಡಿ ಬಾ, ಇದು ಕಲ್ಲೈತೆ ಬಾಪ ಇಲ್ಲಿ.
ಬಂದ್ ರೀಚ್ ಆಗಿದ್ದೀವಿ. ಇನ್ನೇನು ದರ್ಶನಕ್ಕೆ ಹೋಗ್ಬೇಕು. ಪೂಜೆ ಸಾಮಾನು ಎತ್ಕೊಂತಾ ಇದ್ದೀನಿ. ಪೂಜೆ ಸಾಮಾನೆಲ್ಲ ತೊಗೊಂಬಂದಿದ್ದೀವಿ, ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಬಂದಿದ್ದೀವಿ. ಇನ್ನೇನು ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು. ತುಂಬ ರಶ್ ಕಮ್ಮಿನೇ ಇದ್ದಂಗಿದ್ದಾರೆ, ಯಾಕಂದರೆ ಜನ ಕಮ್ಮಿ ಇದ್ರು, ನೋಡೋಕ್ಕೆ ಕಮ್ಮಿ ಕಾಣಿಸ್ತಾವ್ರೆ. ಒಂದೊಂದ್ಸಲ ಶುಕ್ರವಾರ ಮಂಗಳವಾರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ನೋಡಿದ್ರೆ ಅಷ್ಟೊಂದು ಇರಲಿಲ್ಲ ಜನ ಎಲ್ಲ. ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು. ನಾನು ಈ ವಿಡಿಯೋ ನಾನು ರೀಲ್ಸ್ ಬಂದು ನಾನು ತುಂಬ ದಿವಸದ ಮುಂಚೆನೇ ಅಪ್ಲೋಡ್ ಮಾಡಿದ್ದೀನಿ. ಯಾರನ್ನ ದರ್ಶನ ಮಾಡ್ಕೊಂಬರ್ಬೇಕು ಅಂದರೆ ನಾನು ಅದಕ್ಕೋಸ್ಕರ ರೀಲ್ಸ್ ಅಪ್ಲೋಡ್ ಮಾಡಿದ್ದೆ. ಇದು ವಿಡಿಯೋ ಬಂದು ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ನಮ್ಮದು ಚೌಡೇಶ್ವರಿದು ಚೌಡಮ್ಮಂದು ಜಾತ್ರೆ ವಿಡಿಯೋಸ್ ಇತ್ತು, ಕಂಟಿನ್ಯೂಸ್ಲಿ ಇತ್ತು. ಅದಕ್ಕೋಸ್ಕರ ಅದು ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ. ಈ ವಿಡಿಯೋ ಬಂದು ನಾನು ಇದೇ ವಿಡಿಯೋ ಬಂದು ಶಾರ್ಟ್ ವಿಡಿಯೋ ಅಲ್ಲಿ 26ರಿಂದ 5ನೇ ತಾರೀಕುವರೆಗೂ ಜಾತ್ರೆ ಐತೆ ಅಂದ್ಬಿಟ್ಟು ಹೇಳಿದ್ದೆ. ಅದಕ್ಕೋಸ್ಕರ ನಾನು ಬೇಗ ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಯಾರನ್ನ ಬರಬೇಕಾಗಿದ್ರೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು ಅಂದ್ಬಿಟ್ಟು ನಾನು ಅದು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇದು ಬಂದು ಸ್ವಲ್ಪ ಲೇಟೇ ಆಯಿತು ನಾನು ಇದು ಅಪ್ಲೋಡ್ ಮಾಡೋದು. ಜಾತ್ರೆ ವಿಡಿಯೋಸ್ ಇದ್ದಿದ್ದಕ್ಕೆ ಇದು ಸ್ವಲ್ಪ ಲೇಟ್ ಆಯಿತು. ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ದೇವಸ್ಥಾನದ ಹತ್ರ ಬಂದಿದ್ದೀವಿ, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಏನಂದ್ರೆ ನಾವು ಯಾವಾಗೂ ಮನೆ ದೇವ್ರಿಗೆ ಬರುವಾಗೆಲ್ಲ ನಾವು ಆಚೆ ಕಡೆನೇ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಥರ ಒಳಗಡೆ ಬರೋಕ್ಕಾಗ್ಲಿಲ್ಲ. ಮುಂಚೆ ಎಲ್ಲ ವರ್ಷಕ್ಕೊಂದ್ಸಲ ಬಂದು ಮೊಸರನ್ನ ಮತ್ತೆ ಸೀರೆ ಮಡ್ಲಕ್ಕಿ ಎಲ್ಲ ತೊಗೊಂಬಂದು ದೇವ್ರಿಗೆ ಉಡ್ಸಿ, ಮಂಗಳವಾರನ ಆಗ್ಲಿ ಶುಕ್ರವಾರ, ಮೈನ್ ಶುಕ್ರವಾರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ. ಪ್ರತಿ ವರ್ಷ ಬಿಡ್ದಿರ ಬರ್ತಾ ಇದ್ವಿ. ಇವಾಗ ರೀಸೆಂಟಾಗಿ ತುಂಬಾ ವರ್ಷನೇ ಆಯ್ತು ಈ ಥರ ಒಳಗಡೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿರೋದು. ಅದಕ್ಕೋಸ್ಕರ ಹೆಂಗೋ ಓಪನ್ ಇತ್ತು ದೇವಸ್ಥಾನ, ಜಾತ್ರೆ ಸ್ಟಾರ್ಟ್ ಆಗಿತ್ತು, ಹೆಂಗೋ ಹೋಗಿ ಬರೋಣ. ಬುಧವಾರ ರಜಾ ಬೇರೆ ಇತ್ತು, ನಮ್ದು ಶಾಪ್ ಬೇರೆ ರಜಾ ಇತ್ತು. ಅದಕ್ಕೋಸ್ಕರ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ್ಬಿಡೋಣ ಅಂದ್ಬಿಟ್ಟು ಮನ್ಸಿಗೆ ಬಂದ್ರೆ ಸಾಕು ಹೋಗ್ಬಿಡ್ತೀವಿ. ಮೊನ್ನೆ ಎಲ್ಲ ಅಟಿಲ್ ಅಕ್ಕಮ್ಮನ್ಗೆ ಜಲ್ಗರಮ್ಮನ್ಗೆ ಹೋಗಿ ಬಂದ್ವಿ.
ಇವತ್ತು ಬಂದು ದಂಡಿನ ಮಾರಮ್ಮನಿಗೆ ಬಂದಿದ್ದೀವಿ. ಇವಾಗ ಹೋಗಿ ನಮ್ಮ ಬಂದಿದ್ದೀವಿ, ಇನ್ನೇನು ದರ್ಶನ ಮಾಡಬೇಕು. ನಮ್ಮ ಯಜಮಾನ್ರು ಟಿಕೆಟ್ ತೊಗೊಂಬರಕ್ಕೆ ಹೋಗ್ಯವ್ರೆ. ಅದೇ ಪೂಜೆ ಅರ್ಚನೆದು ಮತ್ತು ಕಾಯಿ ಹೊಡೆಯೋದು ಟಿಕೆಟ್ಸ್ ಇರತ್ತೆ. ಮಡ್ಲಕ್ಕಿದು ಅಷ್ಟೇ, ಇಲ್ಲಿ ಟಿಕೆಟ್ಸ್ ಇರತ್ತೆ. ಟಿಕೆಟ್ಸ್ ತಗೊಂಡು ನಾವು ಎಷ್ಟು ಜನ ಇದ್ದೀವಿ ಅಂದ್ಬಿಟ್ಟು ಅದು ಲೆಕ್ಕ ಹಾಕ್ತಾರೆ ಅವರು, ಎಷ್ಟು ಜನ ಬಂದವ್ರೆ ಅಂದ್ಬಿಟ್ಟು. ನಾವು ಟೋಟಲ್ 4 ಮೆಂಬರ್ಸ್ ಅಂತ ಹೇಳಿದ್ವಿ, ಅದಕ್ಕೂ ಚೀಟಿ ಕೊಟ್ಟರು. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ದರ್ಶನ ಮಾಡ್ಕೊಂಡ್ ಬರೋಣ.
ಒಂದ್ಸರಿ ಆಗಿತ್ತಲ್ಲ.
ಜಾತ್ರೆ ಅಂದಮೇಲೆ ಆರತಿ ಮಾಡೋರು ತುಂಬ ಜನ ಇರ್ತಾರೆ. ಆರತಿ ಮಾಡ್ಕೊಂಡು ಹೋಗ್ತಾ ಇದ್ರು. ನಾವು ಈ ಸತಿ ಆರತಿ ಮಾಡೋಕ್ಕಾಗಿರ್ಲಿಲ್ಲ, ಯಾಕೆ ಅಂದರೆ ಮಧ್ಯಾಹ್ನ ಆಗಿತ್ತು, ಮತ್ತು ಟಿಫನ್ ಮಾಡಿಬಿಟ್ಟಿದ್ವಿ ಅಂದ್ಬಿಟ್ಟು ನಾನು ಆರತಿ ಮಾಡೋಕೆ ಹೋಗಿರ್ಲಿಲ್ಲ. ಬರೀ ಪೂಜೆಗೆ ಮಾತ್ರ ತೊಗೊಂಬಂದಿದ್ದೆ. ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಆಮೇಲೆ ಪೂಜೆ ಅರ್ಚನೆ ಎಲ್ಲ ಮಾಡ್ತಾಯಿದ್ರು. ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ, ಯಾರೇ ಬರಲಿ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ.
ತಸ್ಯ ಮನಮ ಚಂದ್ರನಾಮಧೇಯಸ್ಯ ವಿದ್ಯಾಯ ಭಾವನೋದಾಯ ವಿದ್ಯಾಲಯಾಯ ಕಮಲರಾಜಾಯ ಕರುಣಾಸಾಗರಾಯ ಕಲಿಪ್ರಪಂಚರಹಿತಾಯ ಭೋಜ್ಯಂ ಮಹಾರಾಜ್ಯಂ ಮಹಾರಾಜ್ಯಂ ಆಧಿಪತ್ಯಂ ಧಾರ್ಮಿಕಾರಣಾಜಯಂ ಕರ್ಣಿರಾಂಜನಂ ದರ್ಶಯಾಮಿ ವಿನಾಶನಂ ಮಾತರಂ ಗುಣಾತ್ಮಯೇ ಗುಣಮಹಿ ನಾರಾಯಣಿ ನಮೋಸ್ತುತೆ ಹರೇ ಜಗಜ್ಜನಿ ಬಹುಜನ್ಮಕಾರಿಣಿ ಶಿವಾ ಭವಾನಿ ರುದ್ರಾಣಿ ಶಂಕರಾರ್ಧಾಂಗಶ್ಚರೇ ದೇವಿ ದೇವತಾಭ್ಯೋ ನಮಃ. ಓಂ ಶ್ರೀ ಮಾರಿಕಾಂಬ ದೇವಿ ದೇವತಾಭ್ಯೋ ನಮಃ. ಬನ್ನಿಪ್ಪ, ಬನ್ನಿಮ್ಮ, ಕವರ್ ಯಾರು ತಗೊಳ್ಳಿದು? ಎಷ್ಟಿತ್ತಮ್ಮ?
ಹಿಡ್ದೆ ಎಂಡ ಫಸ್ಟ್ ಇದ್ರು ಹೋಗೋಗ್ತೇಂಡ.
ಮಧುಗಿರಿಗೆ ಬಂದಿದ್ದೀವಿ
ಜೋರ್ಗೆ ಚಪ್ಪಲ್ಲ.
ಇವತ್ತು ಮಧುಗಿರಿಗೆ ಬಂದಿದ್ದೀವಿ. ದಂಡಿನ ಮಾರಮ್ಮನ ಜಾತ್ರೆ ಪ್ರತಿ ವರ್ಷನೂ ಶಿವರಾತ್ರಿಗೆ 15 ದಿವಸದ ಮೇಲೆ ನಡೆಯುತ್ತೆ. ಈ ಸರಿ ಬಂದು 26/3/2024ರಿಂದ ಸ್ಟಾರ್ಟು, ಬಂದು 5ನೇ ತಾರೀಕುವರೆಗೂ ಇರುತ್ತೆ. ವರ್ಷಕ್ಕೆ ಒಂದು ಸರಿ ಜಾತ್ರೆ. ಆಮೇಲೆ ಪ್ರತಿ ಮಂಗಳವಾರ ಶುಕ್ರವಾರ ಮಾತ್ರ ತೆಗೆದಿರುತ್ತೆ ದೇವಸ್ಥಾನ. ಅದು ಬಿಟ್ಟರೆ ಬೇರೆ ದಿವಸ ತೆಗ್ದಿರಲ್ಲ. ಬಂದು ದೇವರಿಗೆ ದರ್ಶನ ಮಾಡ್ಕೊಂಡು ಹೋಗಿ.
ಜಾತ್ರೆ ಇರತ್ತಲ್ವಾ, ಇದು ನಾಟಕಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಸಂಜೆಗೆ ನಾಟಕ ಸ್ಟಾರ್ಟ್ ಆಗುತ್ತಂತೆ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನ ಇದು ಬಂದು ಮಧ್ಯಾಹ್ನ ಅಲ್ವಾ, 4 ಗಂಟೆ. ಸಂಜೆ ಮೇಲೆ ನೈಟಲ್ಲೇ ಸ್ಟಾರ್ಟ್ ಆಗೋದು, 8 ಗಂಟೆಯಲ್ಲಿ ನಾಟಕ ಸ್ಟಾರ್ಟ್ ಆಗುತ್ತೆ. ಇನ್ನೇನೆಲ್ಲ ಪೂಜೆ ಎಲ್ಲ ಆಯಿತು. ಇಲ್ಲೆಲ್ಲ ತುಂಬ ಬೇವಿನ ಮರಗಳೇ ಇರೋದು, ತುಂಬ ಐತೆ. ತುಂಬ ಎಷ್ಟು ಅಂದರೆ ಎಷ್ಟೋ ಇತ್ತು, ಎಲ್ಲ ಕಟ್ ಮಾಡಿಬಿಟ್ಟವ್ರೆ. ಆದಷ್ಟು ಎಲ್ಲ ಖಾಲಿ ಜಾಗ ಮಾಡೋರು. ಮುಂಚೆ ಎಲ್ಲ ಒಂದೊಂದು ಅಷ್ಟಷ್ಟು ದೂರಕ್ಕೆ ಬೇವಿನ ಮರ ಇತ್ತು, ಇವಾಗೆಲ್ಲ ಕಮ್ಮಿ ಆಗೈತೆ. ಮೈನು ದೇವಸ್ಥಾನದ ಎದುರುಗಡೆ ದೊಡ್ಡ ಮರ ಮಾತ್ರ ಐತೆ, ಅಶ್ವತ್ಥ ಕಟ್ಟೆ ಥರ ಐತೆ. ತುಂಬ ಸತ್ಯ ಅಂತೀವಿ ನಾವು, ಎಷ್ಟೋ ನಾವು ನೋಡಿದ್ದೀವಿ ಇಲ್ಲಿ ಸತ್ಯ ಅನ್ನೋದು, ಅಷ್ಟು ಸತ್ಯ ಇಲ್ಲಿ. ಎಲ್ಲ ಆಯಿತು, ಮುಗಿಸ್ಕೊಂಡು ಎಲ್ಲ ಅಂಗಡಿಗಳು ಇಕ್ಕೊಂತವ್ರೆ. ಇನ್ನು ನಿನ್ನೆ ಅಲ್ವಾ ಜಾತ್ರೆ 26, ನಾವು ಬಂದಿರೋದು 27ನೇ ತಾರೀಕು. ಎಲ್ಲ ಇವಾಗ ಎಲ್ಲ ಶಾಪ್ಸ್ ಎಲ್ಲ ಓಪನ್ ಮಾಡ್ತಾ ಇದ್ರು.
ಇರು ಅಲ್ಲಿ ಇದೆಲ್ಲ ನಡೀತಾ ಐತೆ ಇದು.
ಇವಾಗ ಒಂದು ಜಾತ್ರೆ ಅಂದಮೇಲೆ ಕಡಲೆಪುರಿ, ಪ್ರತಿಯೊಂದು ಆಟ ಸಾಮಾನು ಇರತ್ತೆ, ಎಲ್ಲ ಶಾಪ್ಸ್ ಇರತ್ತೆ, ಎಲ್ಲ ಓಪನ್ ಮಾಡ್ತಾ ಇದ್ರು. ಮತ್ತೆ ಎಜ್ಜಿ ಮಿಷಿನ್ ಓಪನ್ ಅಂದ್ರೆ ಆಟ ಆಡ್ತೀವಲ್ವಾ ಇವಾಗ, ಆ ಥರ ಎಜ್ಜಿ ಮಿಷಿನ್ ಎಲ್ಲ ಓಪನ್ ಮಾಡ್ತಾ ಇದ್ರು.
5ನೇ
ಇಲ್ಲಿಂದ ಬಂದು ನಮ್ಮ ಮನೆ ದೇವ್ರಿಗೆ ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೇ, ಹೋದ್ರೆ ಹಾಫ್ ಆನ್ ಅವರ್ಗೆಲ್ಲ ಹೋಗ್ಬಿಡ್ಬೋದು. ಇಲ್ಲಿಂದ ಹತ್ರ ನಮಗೆ. ಹೋಗ್ ಬರೋಣ ಅಂದ್ರೆ ಕ್ಲೋಸ್ ಇರತ್ತೆ ದೇವಸ್ಥಾನ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಹೋಗ್ಬಿಟ್ಟು ಇಲ್ಲಿ ಏನಾನ ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ನೋಡಿ ಎಲ್ಲ ಎಷ್ಟು ರೆಡಿ ಮಾಡ್ತಾವ್ರೆ, ಯಾವಾಗ ಓಪನ್ ಇರುತ್ತೋ ಅನ್ನೋ ನಮಗೂ ಗೊತ್ತಿಲ್ಲ. ನಾವು ಇದೇ ಫಸ್ಟ್ ಅಲ್ವಾ ಬಂದಿರೋದು ಜಾತ್ರೆ ಟೈಮಲ್ಲಿ, ಗೊತ್ತಿಲ್ಲ ಯಾವಾಗ ಜನ ಸೇರ್ತಾರೆ ಅನ್ನೋದು ಗೊತ್ತಿಲ್ಲ ನಮಗೆ. ಇಲ್ಲಿ ಬೇಕ್ರಿಯಲ್ಲಿ ಫೇಮಸ್ ಇಲ್ಲಿ ಪಲ್ಯ ಬಂದು ತುಂಬಾ ಚೆನ್ನಾಗಿರತ್ತೆ. ನಾವು ಯಾವಾಗೂ ಅಷ್ಟೇ ಇಲ್ಲಿಗೆ ನಾವು ಇಲ್ಲಿ ದೇವಸ್ಥಾನಕ್ಕೆ ಬರುವಾಗೆಲ್ಲ ಇಲ್ಲಿ ಬೇಕರಿಯಲ್ಲಿ ಪಲ್ಯ ಬನ್ ತಿಂದ್ಬಿಟ್ಟು ಬಿಸಿ ಬಿಸಿ ಕೊಡ್ತಾರೆ, ಡೈಲಿ ಮಾಡ್ತಾರೆ. ಫ್ರೆಶ್ ಆಗಿರತ್ತೆ ಪಲ್ಯ ಬನ್ನು, ತುಂಬಾ ಚೆನ್ನಾಗಿರತ್ತೆ. ಇಲ್ಲಿ ತಿಂದ್ಬಿಟ್ಟೆ ನಾವು ಹೋಗೋದು. ಕಾಫಿ ಮತ್ತೆ ಕಾಫಿ ಕುಡಿದ್ರೆ ಕುಡಿತೀವಿ, ಇಲ್ಲಾಂದ್ರೆ ಇಲ್ಲ. ಪಲ್ಯ ಬನ್ ಮಾತ್ರ ತಿಂದ್ಬಿಟ್ಟು ಹೋಗ್ತೀವಿ. ಮನೆ ದೇವ್ರಿಗೆ ಬರ್ತೀವಲ್ವಾ ಆ ಟೈಮಲ್ಲಿ ಹೋಗೋಗ ತಿಂದ್ಬಿಟ್ಟು ಹೋಗ್ತೀವಿ. ಇವಾಗ ಹೋಗೋರೆ ನೋಡಕ್ಕೆ. ಸಾಯಂಕಾಲ ಅಷ್ಟೊತ್ತಿಗೆ ಫುಲ್ ಖಾಲಿ ಆಗೋಗಿರತ್ತೆ. ಇವಾಗ ಇರತ್ತೆ ಇಲ್ವಾ ಅನ್ನೋದು ಗೊತ್ತಿಲ್ಲ. ಹೋಗೋವ್ರೆ ತಗೊಂಬರಕ್ಕೆ. ಏನೋ ಉಪ್ಪಿಟ್ಟು ಮೊನ್ನೆ ಮನೆ ದೇವ್ರಿಗೆ ಹೋಗಿದ್ವಿ ಅಲ್ವಾ, ಮನೆ ದೇವ್ರಿಗೆ ಬಂದಿರುವಾಗ ಉಪ್ಪಿಟ್ಟು ತಿಂದ್ವಿ. ಒಂದೇ ಪ್ಲೇಟ್ ಸಿಕ್ಕಿರೋದು ಇವ್ರಿಗೆ. ಅವಾಗ ತುಂಬಾ ಚೆನ್ನಾಗಿತ್ತು ಅಂದ್ಬಿಟ್ಟು ಒಂದ್ ಪ್ಲೇಟ್ ತಗೊಂಡ್ ತಿಂದ್ಬಿಟ್ಟು ಹೋಗಿದ್ವಿ. ನಾವು ತಿಂದಿರ್ಲಿಲ್ಲ, ನಾವು ಅಪ್ಪವ್ರ ಕಾರಲ್ಲಿ ಇದ್ವಿ ಅಲ್ವಾ, ಅದಕ್ಕೋಸ್ಕರ ನಾವು ತಿಂದಿರ್ಲಿಲ್ಲ.
ಪೂರಿ ಚೆನ್ನಾಗಿತ್ ಬೇಕಾ?
ಏನ ಬೇಡಪ್ಪ ನನ್ಗೆ, ನನ್ ಬೇಡ, ನನ್ಗೆ ಏನೋ ಬೇಡ.
ಪೂರಿ ಚೆನ್ನಾಗಿತ್ಮಾ? ಇಷ್ಟು ತಗೊಳ್ಳ, ಚೆನ್ನಾಗಿತ್ಮಾ.
ನೋಡಿ ಉಪ್ಪಿಟ್ಟು ತಗೊಂಬಂದವ್ರೆ. ನಿಜವಾಗ್ಲೂ ನಾನ್ ತಿನ್ನಲ್ಲ, ನಾನ್ ತಿನ್ನಲ್ವಾ
ಈ ನಿಂಬೇಕನೆ
ಉಪ್ಪಿಟ್ಟು. ನೋಡಿ ಉಪ್ಪಿಟ್ಟು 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 ಮತ್ತೆ ಚಟ್ನಿ ಕೊಟ್ಟವ್ರೆ.
ಇನ್ನೊಂದು ಹಾಫ್ ಒಂದು ಇನ್ನ ಅರ್ಧ ತಿಂತೇನೆ ನೀನು.
ಏ ಸ್ಪೂನ್ ತಗೊಂಬಾರೋ ಚಂದು, ಸ್ಪೂನ್ ತಗೊಂಬ, ತೆಳ್ಳಗೈತೆ.
ಏನಿಲ್ಲ. ನಂಗೂ.
ಸಬ್ಬಕ್ಕಿ ಸೊಪ್ಪಾಕಿ ಉಪ್ಪಿಟ್ಟು ಮಾಡವ್ರೆ. ಅವತ್ತು ನಾನ್ ತಿಂದಿರ್ಲಿಲ್ಲ. ಏನಂದ್ರೆ ನಾನು ಇನ್ನೊಂದ್ ಕಾರಲ್ಲಿದ್ದೆ. ಇವ್ರಿಗೆ ಒಂದೇ ಒಂದ್ ಪ್ಲೇಟ್ ಸಿಕ್ಕಿತ್ತು ಅನ್ಬಿಟ್ಟು ಉಪ್ಪಿಟ್ಟು ತಗೊಂಡ್ ತಿಂದಿದ್ರು, ತುಂಬಾ ಚೆನ್ನಾಗಿತ್ತು ಅನ್ಬಿಟ್ಟು. ಇವಾಗ ಉಪ್ಪಿಟ್ಟು ತಗೊಂಡವ್ರೆ. ಮತ್ತೆ ಪೂರಿ ಸಿಕ್ಕತ್ತೆ. ನಾವ್ ಬರೀ ಯಾವಾಗ ಪಲ್ಯ ಬಂದ್ ತಗೊಂಡ್ ತಿನ್ಬಿಟ್ಟು ಹೋಗ್ತಾ ಇದ್ವಿ. ಇವತ್ತು ಉಪ್ಪಿಟ್ಟು ತಗೊಂಡವ್ರೆ ತಿನ್ನಕ್ಕೆ. ಎಲ್ಲ ಒಂದೊಂದ್ ಸ್ಪೂನ್ ತಿನ್ಬಿಟ್ಟು ಹೋಗ್ಬೋದು. ಮಧ್ಯಾಹ್ನ ಬೇರೆ ಊಟ ಬೇರೆ ಜಾಸ್ತಿ ಆಗಿತ್ತು, ಅದಕ್ಕೋಸ್ಕರ ನಾವು ವೆಜ್ ಪಲ್ಯ ಬಂದ್ ತಗೊಂಡವ್ರೆ.
ಇಲ್ಲ ಐತ್ ನೋಡಲೇ.
ತಿನ್ನ ಆರಾಮಾಗಿ.
ಮರ್ಟಾಯ್ತಾ?
ರೊಟ್ಟ.
ನಾವು ದೇವಸ್ಥಾನದಿಂದ ಬರೋಷ್ಟೊತ್ತಿಗೆ ನೈಟ್ ಆಗಿತ್ತು. 8:30 9 ಗಂಟೆ ಆಗ್ತಾಯಿತ್ತು. ಅದಕ್ಕೋಸ್ಕರ ಹೋಟ್ಲಲ್ಲಿ ಏನಾನ ದೋಸೆ ಇಡ್ಲಿ ಏನಾನ ತಿನ್ನೋಣ ಅಂದ್ಬಿಟ್ಟು ಬಂದಿದ್ದೀವಿ. ಇನ್ನು ಅಲ್ಲಿ ಪಲ್ಯ ಬನ್ನೆಲ್ಲ ಜಾಸ್ತಿ ಆಗಿತ್ತು, ಅದಕ್ಕೋಸ್ಕರ ಪಾರ್ಸಲನ್ನು ತೊಗೊಂಬಂದ್ಬಿಡಿ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಹೋಗಿ ಪಾರ್ಸಲ್ ಕಟ್ಸ್ಕೊಂಬರ್ಬೇಕು ಇವಾಗ. ನಾವೇನು ಹೋಟ್ಲಿಗೆ ಹೋಗ್ತಾ ಇಲ್ಲ, ಮನೆಗೆ ಹೋಗಿ ತಿನ್ನೋಣ ಅಂದ್ಬಿಟ್ಟು ಇದ್ದೀವಿ. ಇನ್ನೇನು ಹೋಗಿ ತೊಗೊಂಬರ್ಬೇಕು. ವೆಜ್ ಹೋಟ್ಲಿಗೆ ಬಂದಿದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತಿನ ವಿಡಿಯೋ ಬೈಲಾಂಜನೇಯಗೆ ದೇವಸ್ಥಾನ ದಂಡಿನ ಮಾರಮ್ಮನಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.